ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಬಿಡುಗಡೆಯಾದ ಹುಲಿಯ ಹಲ್ಲಿನ ಮೇವು ಚಿತ್ರದಿಂದ ಚಿನ್ನದ ಮಲ್ಲಿಗೆ ಹೂವೆ ಎಂಬ ಹಾಡನ್ನು ಹಾಡುತ್ತಿದ್ದೇನೆ ಮೂಲ ಗಾಯಕರು ಡಾಕ್ಟರ್ ರಾಜ್ಕುಮಾರ್ ಮತ್ತು ಎಸ್ ಜಾಣಕಿಯವರು ಚಿನ್ನದ ಮಲ್ಲಿಗೆ ಹೂವೇ ಬಿಡುನಿ ಬಿಂಕವ ಚೆಲುವೆ ನಿನ್ನವಲವೂ ಬೇಕೆಂದು ಬಳಿಗೆ ಬಂದಾಗ ಚಲವು ನನ್ನಲ್ಲಿ ಏಕೆ ಓ ಚಿನ್ನದ ಮಲ್ಲಿಗೆ ಹೂವೇ ನೀ ಬಿಂಕವ ಚೆಲುವೆ ನಿನ್ನ ಬೇಕೆಂದು ಬಳಿಗೆ ಬಂದಾಗ ಚಲವು ನನ್ನಲ್ಲಿ ಏಕೆ ಓ ಚಿನ್ನದ ಮಲ್ಲಿಗೆ ಹೂವೇ ನೀ ಬಿಂಕವ ಚೆಲುವೆ ಲ ಲ ಲಾ ಲ ಲಾ ಲಲಾ ಹ್ಞೂ ಹ್ಞೂ ಮಾತಲ್ಲೇ ಜೇನು ತುಂಬಿ ನೂರೆಂಟು ಹೇಳುವೇ, ನನಗಿಂತ ಚೆಲುವೆ ಬರಲು ನೀ ಹೀಗೆ ಓಡುವೆ ನಿನ್ನನ್ನು ಕಣ ಕಣ್ಣು ಬೇರೇನು ನೋಡದಿನ್ನು ನಿನ್ನನ್ನು ಕಂಡ ಕಣ್ಣು ಹ ಬೇರೇನು ನೋಡದಿನ್ನು ನಿನಗಾಗಿಯೇ ಬಾಳುವೆ ಇನ್ನು ನಾನು ಒಂ ಇನ್ನು ನಿನ್ನ ನಂಬೆನು ನಾನು ಹಾಂ ನನ್ನ ನೆನಪು ಬಂದಾಗ ಮೊಗವಾ ಕಂಡಾಗ ಒಲವು ಬೇಕೆಂದು ಬರುವೆ ಓ ಹೊಂದಿನ ಇನ್ನು ನಿನ್ನ ನಂಬೆನು ನಾನು ಆಹಾ ಆ ಸೂರ್ಯ ಚಂದ್ರ ಸಾಕ್ಷಿ ತಂಗಾಳಿ ಸಾಕ್ಷಿಯು ಇನ್ನೆಂದು ಬಿಡದ ಬೆಸುಗೆ ಈ ನಮ್ಮ ಪ್ರೀತಿಯು ಬಂಗಾರದಂತನುಡಿಯ ಸಂಗಾತಿಯಲ್ಲಿ ನುಡಿದು ಬಂಗಾರದಂತನುಡಿಯ ಸಂಗಾತಿಯಲ್ಲಿ ನುಡಿದು ಆನಂದದ ಕಂಬನಿ ನೀನು ಚಿನ್ನದ ಮಲ್ಲಿಗೆ ಹೋವೆ ಬಿಡುನಿ ಬಿಂಕವ ಚೆಲುವೆ ಹೊನ್ನಿನದುಂಬಿಯೆಯಿನ್ನು ನಿನ್ನ ನಂಬೆನು ನಾನು ಅಹ ನಿನವಲವು ಬೇಕೆಂದು ಬಳಿಗೆ ಬಂದಾಗ ಚಲವು ನನ್ನಲ್ಲಿ ಏಕೆ ಓ ಚಿನ್ನದ ಮಲ್ಲಿಗೆ ಹೂವೇ ಬಿಡುನಿ ಬಿಂಕವ ಚೆಲುವೆ La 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 la.